ಈ ದಿನ ಗಾಂಧಿನಗರ ಬೆಂಗಳೂರು ಮಹಾಬೋಧಿ ಸೊಸೈಟಿಯಿಂದ ಅದ್ದೂರಿಯಾಗಿ ಬುದ್ಧ ಜಯಂತಿ ನಡೀತಾ ಇದೆ. ಹೇಳಿ ಸರ್, ಕಾರ್ಯಕ್ರಮ ತಮ್ಗೆ ಏನ್ ಅನಿಸ್ತಾ ಇದೆ? ಭಗವಾನ್ ಬುದ್ಧರ ಬಗ್ಗೆ ಹೇಳಿ ಸರ್.
ಭಗವಾನ್ ಬುದ್ಧರ ಬುದ್ಧ ಪೌರ್ಣಿಮಾ ವರ್ಷ ವರ್ಷ ಅದ್ದೂರಿಯಾಗಿ ನಡೀತಾ ಇದೆ. ಜನಸಂಖ್ಯೆ ತುಂಬಾ ಬುದ್ಧನ ಒಪ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರೂ ಸಾಕಷ್ಟು ಜನ ಬೌದ್ಧ ಧರ್ಮವನ್ನ ಅರಿತಾ ಇದ್ದಾರೆ. ಇದರಿಂದ ಉಪಯೋಗ ಏನು ಅನ್ನೋದನ್ನ ಕೆಲವರಿಗೆ ಗೊತ್ತಾಗ್ತಾ ಇಲ್ಲ. ಕಾರಣ ಇದರಲ್ಲಿ ಶಾಂತಿ, ನೆಮ್ಮದಿ ಮತ್ತೆ ಸಮಾಧಾನ ಎಲ್ಲ ಇದೆ. ಇದರಲ್ಲಿ ಮೋಸ, ದಗ, ವಂಚನೆಗೆ ಅವಕಾಶ ಇಲ್ಲ. ಬೌದ್ಧ ಧರ್ಮ ತುಂಬಾ ದೇಶಗಳಲ್ಲಿ ಹರಡಿದೆ. ಕಾರಣ ಅಲ್ಲಿಯ ಜನಗಳು ಬೌದ್ಧ ಧರ್ಮನ, ಬುದ್ಧನ ತತ್ವಗಳನ್ನ ತುಂಬಾ ಆಳವಾಗಿ ಅಧ್ಯಯನ ಮಾಡಿ ಅದನ್ನ ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಡಿಯಾದಲ್ಲಿ ಹೀಗೆ ಬೌದ್ಧನ ಬುದ್ಧನ ಬುದ್ಧನ ವಿಚಾರಗಳನ್ನ ಏನಕ್ಕೋಸ್ಕರ ಇವರು ಅರಿತಾ ಇಲ್ಲ ಅನ್ನೋದು ನಮಗೆ ಕೆಲವು ಸಾರಿ ಪ್ರಶ್ನೆ ಆಗಿದೆ. ನಾನು ಬೌದ್ಧ ಧರ್ಮಕ್ಕೆ ಬಂದು ಇಪ್ಪತ್ತು ವರ್ಷ ಆಯ್ತು. ಇಪ್ಪತ್ತು ವರ್ಷದಲ್ಲಿ ಒಂದು ಸಾವಿರ ಹಿಂದೆ ಬರ್ತಾ ಇದ್ರು. ಈಗ ಲಕ್ಷಾಂತರ ಜನ ಬೌದ್ಧ ಧರ್ಮವನ್ನ ಒಪ್ಕೊಂಡು ಮಹಾಬೋಧಿ ಸೊಸೈಟಿಗೆ ಬಂದು ಬುದ್ಧ ಬುದ್ಧ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಇದು ಸಂತೋಷದ ವಿಚಾರ. ಇದು ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೆದ್ರೆ ಮಕ್ಕಳಿಗೆ ತುಂಬಾ ಒಳ್ಳೆಯದಾಗುತ್ತೆ. ಮಕ್ಕಳು ಶಾಂತಿ ಸಮಾಧಾನವಾಗಿ ಕೆಟ್ಟದ್ನ ದೂರ ಮಾಡಿ ಒಳ್ಳೆಯದನ್ನ ಅಳವಡಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಒಳ್ಳೆಯದನ್ನ ಅಳವಡಿಸ್ಕೊಂಡಾಗ ದೇಶಕ್ಕೂ ಒಳ್ಳೇದಾಗುತ್ತೆ, ಜನಗಳಿಗೂ ಒಳ್ಳೇದಾಗುತ್ತೆ. ಎಲ್ಲರೂ ಕೂಡ ಶಾಂತಿಯಿಂದ ಸಮಾಧಾನದಿಂದ ಇರ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್ ಸರ್ ತಮಗೂ ಎಲ್ಲ ವಿಷಯ ತಿಳಿದಿದೆ ಸರ್. ನೀವು ಈ ಪ್ರಶ್ನೆ ಹಳೆ ಪ್ರಶ್ನೆ ಅನ್ಸುತ್ತೆ, ಆದ್ರೂ ಎವರ್ಗ್ರೀನು ಸರ್. ಯಾವುದೇ ಒಂದು ಧರ್ಮ ತಗೊಳ್ಳಿ ಸರ್, ಬೌದ್ಧ ಧರ್ಮ ತಗೊಳ್ಳಿ, ಜೈನ ಧರ್ಮ ತಗೊಳ್ಳಿ, ಹಿಂದೂ ಧರ್ಮ ತಗೊಳ್ಳಿ, ನಮ್ಮ ಭಾರತ ದೇಶಕ್ಕಿಂತ ಬೇರೆ ಹೊರದೇಶದವರು ಪೂಜೆ ಮಾಡ್ತಾರೆ ಸರ್. ನಮ್ಮಲ್ಲಿ ಬರೀ ನೆಗ್ಲಿಜೆನ್ಸ್ ಇದೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಅದು ಕಾರಣ ಈಗ ನಮ್ಗೆ ಸಾಕಷ್ಟು ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ನಾನು ಇಪ್ಪತ್ತು ವರ್ಷ ಆದಾಗ ಸಾಕಷ್ಟು ಜನ ಕಡಿಮೆ ಇದ್ರು. ಇವತ್ತು ಸಾಕಷ್ಟು ಜನಕ್ಕೆ ಬೌದ್ಧ ಧರ್ಮದ ವಿಚಾರಗಳು ತಿಳ್ಕೊಂಡ್ರು ಕೂಡ ಅದರ ಅದ್ರ ಒಳಗಡೆ ಏನಿದೆ ಸತ್ವ, ಬೌದ್ಧ ಧರ್ಮದಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ.
And last but least, our public and all the who are sitting here, they are children of
ಇದನ್ನ ನಮ್ಮ ಇಂಡಿಯನ್ಸ್ ಏನಕ್ಕೆ ಮಾಡ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ ಆಗಿದೆ.
for last seven days.
ಇದು ನಿಜ, ಎಲ್ಲಾ ದೇಶದವರು ಕೂಡ ಬುದ್ಧನ ಒಪ್ಕೊಂಡಿದ್ದಾರೆ, ಬೌದ್ಧ ಧರ್ಮ ಬೆಳೀತಾ ಇದೆ.
Buddha Jayanti conclude course.
ಇವತ್ತು ನಾವು ನೋಡಿದಾಗ ಥೈಲ್ಯಾಂಡ್ ನಲ್ಲಿ ಯಾವುದೋ ಒಂದು ದೇಶ ಎಷ್ಟು ಜನ ಬೌದ್ಧ ಧರ್ಮದವರು ಇದ್ದಾರೆ ಅಂತ ಹುಡುಕ್ಬೇಕು ಅಂದ್ರೆ ಬೇರೆಯವರಿಲ್ಲ.
ಬರ್ತಾ ಮತ್ತೆ ಮಂತ್ರಿಗಳು
ಅಲ್ಲಿ ಬೌದ್ಧರು ನೈಂಟಿ ಪರ್ಸೆಂಟ್ ಇದ್ದಾರೆ.
ಸರ್, ಇಲ್ಲಿ ನೋಡಿ, ನಮ್ಮ ಯುವ ಜನತೆ, ಯಂಗ್ಸ್ಟರ್ಸ್, ಯುವಕರು, ಯುವತಿಯರು ಅಂತಾರೆ, ಎಲ್ಲ ಟೆರರಿಸಮ್, ಟೆರರಿಸ್ಟ್ ಅಂತ ಹೋಗ್ತಾರೆ.
ಚೆನ್ನಾಗಿ ಮಾಡಿದ್ದಾರೆ. ನೀವೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದೀರಾ? Did you enjoy?
ಅಂತ ತರ್ಲೆಗಳು ಅಂತ ಹೇಳ್ಬಾರ್ದು. ಅಂತವರೆಲ್ಲ ಈ ತರ ಒಂದು Buddhism ಅದು ಇದ್ರ ಬಗ್ಗೆ ತಿಳ್ಕೊಂಡ್ರೆ ಯಾರು ಟೆರರಿಸ್ಟ್ ಆಗಲ್ಲ, ತರ್ಲೆಗಳು ಆಗಲ್ಲ ಸರ್.
Do you want to become once again? Very good, very good.
ಅದ್ರ ಬಗ್ಗೆ ತಾವೇ ಹೇಳ್ತೀರಾ?
So we all share happiness.
ಹೌದು, ಈಗ ನಾವು ಆ ರೀತಿ ಯೋಚನೆ ಮಾಡಿದಾಗ ಆದಾಗ ಬುದ್ಧನ ತತ್ವಗಳು ಏನ್ ಹೇಳುತ್ತೆ ಅಂದ್ರೆ ಯಾವಾಗಲೂ ಶಾಂತಿಯಿಂದ ಸಮಾಧಾನವಾಗಿ ಒಳ್ಳೇದನ್ನ ಯೋಚನೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ.
Sadhu, sadhu, sadhu. Prabhu.
ಈ ಕೋಪ, ಬೇರೆ ದ್ವೇಷ, ಅಸೂಯೆಗಳು, ಯುದ್ಧಗಳು ಈ ಯಾವುದೂ ನಮ್ಗೆ ಬರಲ್ಲ.
So, Prabhu and Kalyan, remember Dadu, may the all our Dadu and the way which are continuing many people.
ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ನಾವು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ಲೇಬೇಕು. ಅದರಿಂದ ಸ- ಎಲ್ಲಾ ಜನತೆಗೂ ಕೂಡ ಮುಂದಿನ ಪೀಳಿಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಬೌದ್ಧ ಧರ್ಮ ಬೇಕಾಗಿದೆ.
So
ಇದನ್ನ ಜನಗಳು ಅಳವಡಿಸ್ಕೊಂಡ್ರೆ ಇದರಿಂದ ಸಾಕಷ್ಟು ಉಪಯೋಗ ಇದೆ ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ.
Okay sir, thank you sir. ನಿಮ್ಮ ಹೆಸರು, ನೀವು ಎಲ್ಲಿಂದ ಬಂದಿದ್ದೀರಾ?
ನಾನು ಮಲ್ಲತ್ತಹಳ್ಳಿ ಅಂಬೇಡ್ಕರ್ ಕಾಲೇಜ್ ಹತ್ರ ಇರೋದು.
ಎಲ್ಲರೂ ದಯಮಾಡಿ ಊಟ ಮಾಡಿ ಮೂರು ಗಂಟೆಗೆ ಮತ್ತೆ ಇಲ್ಲಿ ಬನ್ನಿ.
ಅಂಬೇಡ್ಕರ್ ಕಾಲೇಜಿಂದ ಬಂದಿದ್ದೀನಿ. ನನ್ನ ಹೆಸರು ಗೋವಿಂದಯ್ಯ ಅಂತ. ನಮ್ಮ ಫ್ಯಾಮಿಲಿ ಎಲ್ಲರಿಂದ ಕೂಡ ಬೌದ್ಧರಾಗಿದ್ದೀವಿ.
Okay sir, thank you.